ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಜೋರಾಗ್ತಾ ಇದೆ ಅಕ್ಕಿ ರಾಜಕೀಯ. ಕೇಂದ್ರ ಸರ್ಕಾರದ ವಿರುದ್ಧ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ನಾಯಕರು ಬೃಹತ್ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅನ್ನಭಾಗ್ಯ ನಾವು ಘೋಷಣೆ ಮಾಡಿದ್ವಿ, ಅಕ್ಕಿ ಕೊಡಬೇಕಾಗಿತ್ತು, ಆದ್ರೆ ಕೇಂದ್ರ ಸರ್ಕಾರ ಕುತಂತ್ರ ರಾಜಕಾರಣವನ್ನ ಮಾಡ್ತಾ ಇದೆ, ನಮಗೆ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ಇನ್ನ ಬೆಂಗಳೂರು ಮಾತ್ರ ಅಲ್ಲ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಕಾಂಗ್ರೆಸ್ನವರು ಇವತ್ತು ಪ್ರತಿಭಟನೆಯನ್ನ ಮಾಡಿದ್ರು. ಕೇಂದ್ರ ಸರ್ಕಾರ ಹಾಗೂ ಎಫ್ ಸಿ ಐ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಒಂದ್ ಕಡೆ ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡಿದ್ರು ಮತ್ತು ಒಂದ್ ಕಡೆ ಬಿಜೆಪಿ ಪಾರ್ಟಿಯವರು ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ರೆ, ಕಾಂಗ್ರೆಸ್ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ದಾರೆ ಅಶೋಕ್ ಅವರ ನೇತೃತ್ವದಲ್ಲಿ. ನಿಮಗೆ ಆ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದೀವಿ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಡೆದಂತಹ ಪ್ರತಿಭಟನೆ ಮತ್ತು ಒಂದ್ ಕಡೆ ಬಿಜೆಪಿಯಿಂದ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ಕಾಂಗ್ರೆಸ್ ನಡೆಸಿದಂತ ಬೃಹತ್ ಪ್ರತಿಭಟನೆಯಲ್ಲಿ D C M D K Shivakumar, ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು, ಹಾಗೆ ಬೆಂಗಳೂರಿನ ಶಾಸಕರುಗಳು, ಎಂ ಎಲ್ ಸಿಗಳು, ಪ್ರಮುಖ ನಾಯಕರು ಭಾಗಿಯಾಗಿದ್ದರು.
ಕೇಂದ್ರ ಸರ್ಕಾರ ನಮಗೆ ಆಗ್ಲೇ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಅಕ್ಕಿ ಅಂದ್ರೆ ನಮ್ಗೆ ಪುಕ್ಸಟೆ ಅಲ್ಲ, ಅವ್ರ ಹತ್ರ ಅಕ್ಕಿ ಇದೆ, ಅವರು ಶೇಖರಣೆ ಮಾಡಿದ್ದಾರೆ, ಅದನ್ನ ಕೊಡ್ತೀವಿ, ಹಣ ಕಟ್ಟಿಸ್ಕೊಂಡು ಮೂವತ್ನಾಲ್ಕು ರೂಪಾಯಿ ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ದುಡ್ಡು ಕಟ್ಸ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ದು ಧೋರಣೆ ಬದಲಾವಣೆ ಆಗ್ಬಿಟ್ಟಿದೆ, ಬೇರೆ ಕಡೆ ಕೊಡ್ತೀವಿ, ನಿಮ್ karnataka ಕ್ಕೆ ಮತ್ತು ಬೇರೆ ರಾಜ್ಯಕ್ಕೆ ಅಂತ ವಾಪಸ್ ವಿಡ್ರಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಅದನ್ನ ನಾವು ಅದಕ್ಕೋಸ್ಕರ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು. ಬಡವರಿಗೆ ಹತ್ತು ಕೆಜಿ ನೀವು ಕೇಂದ್ರ ಸರ್ಕಾರ ಸಹಕಾರ ಕೊಡ್ಲಿಲ್ಲ ಅಂದ್ರೂ ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿ ಖರೀದಿ ಮಾಡಿ ಈಗಾಗಲೇ ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು, ನಮ್ಮ ಅಧಿಕಾರಿಗಳೆಲ್ಲ ಸಂಪರ್ಕದಲ್ಲಿದ್ದಾರೆ. ಐದು ಕೆಜಿ ಕೊಡೋಷ್ಟು ಅಕ್ಕಿ ಇವತ್ತು ನಮ್ಮತ್ತಿದೆ, ಇನ್ನು ಐದು ಕೆಜಿ ಬೇಕು, ಎಲ್ಲ ಯೋಚನೆ ಮಾಡ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಇವತ್ತು ಏನು ಮಾತು ನಾವು ಕೊಟ್ಟಿದ್ದೇವೆ, ಆ ಮಾತನ್ನ ಉಳಿಸ್ಕೊಳ್ಳಬಾರದು ಅಂತೇಳಿ ಜನರು ನಮ್ಮ ಮೇಲೆ ಆಕ್ರೋಶ ವ್ಯಕ್ತಪಡಿಸಲಿ ಅಂತ ಇವತ್ತು ನಮ್ಗೆ ಹಕ್ಕಿನ ಕೊಡ್ತಾ ಇಲ್ಲ. ಆ ಆಕ್ರೋಶ ನಮ್ಮ ಮೇಲಲ್ಲ, ಬಿಜೆಪಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಿಕ್ಕೆ ಇಡೀ ರಾಜ್ಯದ ಜನತೆ ಸಜ್ಜಾಗಿದ್ದಾರೆ. ಏನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಉಳಿಸ್ಕೊಳ್ತೇವೆ. ಜನರಿಗೆ ಅಧಿಕಾರವನ್ನ ಕೊಡುವಂತ ಕೆಲಸ ನಾವು ಮಾಡ್ತೇವೆ. ತಾವು ಇಡೀ ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ, ನಾವು ಹೋರಾಟ ಮಾಡ್ತಾ ಇದ್ದೇವೆ, ಬಡವರಿಗೆ ನ್ಯಾಯ ಒದಗಿಸ್ಕೊಡ್ತೇವೆ.
ಇನ್ನು ಕೊಪ್ಪಳ, ಕಲಬುರಗಿ, ತುಮಕೂರಿನಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಅಕ್ಕಿ ನೀಡುವಲ್ಲಿ ಕೇಂದ್ರ ಸರ್ಕಾರ ತಾರತಮ್ಯ ಖಂಡಿಸಿ ಜಿಲ್ಲೆಗಳಲ್ಲಿ ಪ್ರತಿಭಟನೆ ನಡೆದಿದೆ. ಕೊಪ್ಪಳದಲ್ಲಿ ಕೊಪ್ಪಳ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ. ಹಾಗೆ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿ ಉಸ್ತುವಾರಿ ಸಚಿವ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ತುಮಕೂರಲ್ಲಿ ಟೌನ್ ಹಾಲ್ ಬಳಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು.
ಈಗಾಗಲೇ ಕೇಂದ್ರ ಸರ್ಕಾರದ ಮುಖಾಂತರ ದ್ವೇಷದ ರಾಜಕೀಯ ಮಾಡಕ್ ಪ್ರಾರಂಭ ಮಾಡಿದ್ದಾರೆ. ಕರ್ನಾಟಕದ ಮೇಲೆ ಮತ್ತೆ ಕನ್ನಡಿಗರ ಮೇಲೆ ಇವರು ಒಂದು ದ್ವೇಷದ ರಾಜಕೀಯ ಮಾಡ್ತಾರೆ. ಸರ್ಕಾರ ನಡೆಸಲಿಕ್ಕೆ ಮತ್ತೆ ಐದು ಗ್ಯಾರಂಟಿಗಳು ಕೊಡ್ಲಿಕ್ಕೆ ಅಡಚಣೆ ಆಗ್ತಾ ಇರೋದು ಈ ಸರ್ಕಾರದ ಈ ದ್ವೇಷದಿಂದಾನೇ ಅನ್ಸುತ್ತೆ. ಈ ಆಶೀರ್ವಾದ ಬೇಕು ಅಂದ್ರಲ್ಲ, ನಮ್ಗೆ ಯಾರ ಆಶೀರ್ವಾದ ಬೇಕಾಗಿರ್ಲಿಲ್ಲ ಕನ್ನಡಿಗರಿಗೆ. ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಇಟ್ಟಿದ್ದಾರೆ. ಬಿಜೆಪಿಯವರು ನೀವೇ ನಿಮ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂತ. ಬಿಜೆಪಿಯವರಿಗೆ ಇನ್ನ ಆ ಅಧಿಕಾರದ ಅಮಲಲ್ಲಿ ಏನ್ ತೇಲ್ತಾ ಇದ್ರು ಅದಿನ್ನ ಇಳಿದಿಲ್ಲ ಅನ್ಸುತ್ತೆ. ಮೋದಿ ಅವರು ದೊಡ್ಡ ಮನ್ಸ್ ಮಾಡ್ಬಿಟ್ಟು ಇಲ್ಲಪ್ಪ ನಂಗೆ ಓಟ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಕನ್ನಡಿಗರ ಪರವಾಗಿದ್ದೀನಿ, ಬಡವ್ರ ಪರವಾಗಿದ್ದೀನಿ ಅಂತ ಹೇಳಿದ್ರೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾವು ಫ್ರೀ ಕೇಳ್ತಾ ಇಲ್ಲ, ದುಡ್ಡು ಕೊಡ್ತಾ ಇದೀವಿ.
ಒಂದ್ ಕಡೆ ಅಕ್ಕಿಗಾಗಿ
ಈಗ ಖಾಸಗಿಗೆ three thousand one hundred, we are paying three thousand four hundred. Why we are not able to procure? ಈ ಅಕ್ಕಿ ವ್ಯವಹಾರದಲ್ಲಿ ಬಿಜೆಪಿ ನಂಬರ್ ಒನ್ ಇದೆ.
ನಡೀತಾ ಇದೆ ಅಂತ ಹೇಳೋದು.
ಏನದಂತ ಗೊತ್ತೇ ಇಲ್ಲ ಪಾಪ. ಹಾ, ಬರ್ಲಿ, ನಮ್ಮ ಹತ್ರ ಚರ್ಚೆ ಮಾಡಕ್ ಬರ್ಲಿ, ರೆಡಿ ಇಲ್ಲ.
ಇನ್ನು ಮೈಸೂರು, ಚಿಕ್ಕಮಗಳೂರು, ದಾವಣಗೆರೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಿಲ್ಲದು Congress Guarantee ಯೋಜನೆ ನಿಲ್ಲದು, ನಿಲ್ಲದು, ನಿಲ್ಲದು. ಬಡವರ ಬೆನ್ನಿಗೆ ಚೂರಿ ಹಾಕುತ್ತಿರುವ ನರೇಂದ್ರ ಮೋದಿಗೆ ಮಣ್ಣು, ಈ ದೇಶದ ಮಣ್ಣು, ಈ ದೇಶದ
ವಿಚಾರಗಳು ವಿರೋಧಿಗಳನ್ನ ಅನ್ನುವಂಥದ್ದು ಸಾರ್ವಜನಿಕವಾಗಿ ಗೊತ್ತಿರುವಂತ ಎಲ್ಲರಿಗೂ ಕೂಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಸ್ವಾಗತವನ್ನ ಬಯಸ್ತಾ.
ಇನ್ನು ಕಾಂಗ್ರೆಸ್ ಅಕ್ಕಿ ಹೋರಾಟಕ್ಕೆ ಬಿಜೆಪಿಯಿಂದ ತಿರುಗೇಟನ್ನು ನೀಡಲಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹತ್ತು ಕಡೆಗಳಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡಿದೆ. ಮೌರ್ಯ ಸರ್ಕಲ್ನಲ್ಲಿ ಆರ್ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನಾ ನಿರತರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಅಶೋಕ್ ಸೇರಿದಂತೆ ಪ್ರತಿಭಟನಾ ನಿರತರನ್ನ ಎಳೆದೊಯ್ದಿರುವಂಥದ್ದು ಪೊಲೀಸರು. ಆರಂಭವಾದಂಥ ಕೆಲವೇ ಕ್ಷಣಗಳಲ್ಲಿ ಆ ಬಿಜೆಪಿಯ ಪ್ರತಿಭಟನೆ ಮುಗಿದಿದೆ. ಪ್ರತಿಭಟನೆ ಬಳಿಕ ಕಾಂಗ್ರೆಸ್ ವಿರುದ್ಧ ದೌರ್ಜನ್ಯ ಆರೋಪ ಅಂತ ಬಿಜೆಪಿ ನಾಯಕರು ಮಾಡಿದ್ರು.
ಗ್ಯಾರಂಟಿಗಳು ಎಲ್ಲ ಕಂಡೀಷನ್ ಮೇಲೆ ಮಾಡ್ತಾ ಇದ್ದಾರೆ. ಮೊದಲು ಯಾವ ಅವರ ಗ್ಯಾರಂಟಿ ಕಾರ್ಡು ಎಲ್ಲ ನೀವೆಲ್ಲ ಮಾಧ್ಯಮದಲ್ಲಿ ತೋರಿಸಿದ್ದೀರಾ, ಅದರಲ್ಲಿ ಗ್ಯಾರಂಟಿ ಮಾತ್ರ ಇತ್ತು, ಯಾವ ಕಂಡೀಷನ್ ಇರಲಿಲ್ಲ. ಇವತ್ತು ಒಂದೊಂದೇ ಕಂಡೀಷನ್ ಹಾಕಿ ಅದನ್ನ ಏನ್ ಹೇಳಿದ್ರು ಅದರಲ್ಲಿ ವೈಫಲ್ಯ ಆಗಿರುವಂತದ್ದು ಕಾಂಗ್ರೆಸ್ ಹೇಳಿದ್ರು. ಅಂದ್ರೆ ಮಾತು ತಪ್ಪಿದ ಕಾಂಗ್ರೆಸ್, ಮೋಸ ಮಾಡಿದ ಕಾಂಗ್ರೆಸ್, ಜನರಿಗೆ ಬಡವರಿಗೆ ವಂಚನೆ ಮಾಡಿದ ಕಾಂಗ್ರೆಸ್. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ಬೇಕು. ಈಗ ಐದು ಕೆಜಿಗೆ ಬಂದಿದ್ದಾರೆ, ನಾಳೆ ಅದನ್ನ ಎರಡು ಕೆಜಿ ಮೂರು ಕೆಜಿ ಇಳಿಸೋ ಆಶ್ಚರ್ಯ ಪಡಬೇಕಾಗಿದ್ದಿಲ್ಲ. ಇವ್ರು ಯಾಕೆ ಇವತ್ತು ಮೋದಿ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ, ಇದನ್ನ ಮುಂದೂಡುವಂತದ್ಕೆ ಒಂದು ದಿನ ಮುಂದೂಡಿದ್ರೆ ಕೋಟಿ ಕೋಟಿ ಸೇವಿಂಗ್ಸ್ ಆಗ್ತೈತೆ, ಒಂದ್ ತಿಂಗಳು ಮುಂದೂಡಿದ್ರೆ ಸಾವಿರ ಸಾವಿರ ಕೋಟಿ ಸೇವಿಂಗ್ಸ್ ಆಗ್ತೈತೆ. ಅದಕ್ಕೋಸ್ಕರ ಮುಂದೂಡಕ್ಕೆ ಮೋದಿ ಹೆಸರನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಖಜಾನೆ ಅಧಿಕಾರ ಎಲ್ಲ ಇದ್ದು ಪ್ರತಿಭಟನೆಗೆ ಬರ್ತಾ ಇದ್ದೀರಾ ಅಂದ್ರೆ ನಿಮ್ ಕೈಲಿ ನಾಲಾಯಕು, ಕೆಲ್ಸಕ್ಕಾಗದೇ ಇರೋರು ನೀವು, ಕೆಲಸ ಮಾಡಕ್ ಯೋಗ್ಯತೆ ಇಲ್ದವರು. ಛತ್ತೀಸ್ಗಢಕ್ಕೆ ಹೋಗ್ತಿರೋ ಯಾವ ಗಡಕ್ಕೆ ಹೋಗ್ತಿರೋ ಗೊತ್ತಿಲ್ಲ. ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ದುಡ್ಡಿದೆ ನಿಮ್ಮ ಹತ್ರ, ಹುಡುಕಿ ಬಡವರಿಗೆ ಅಕ್ಕಿ ಕೊಡ್ಬೇಕಾಯ್ತು. ಇವತ್ತು ಬಡವರಿಗೆ ಅಕ್ಕಿ ಕೊಡೋದ್ರ ಬದಲು ಜನಗಳಿಗೆ ದ್ರೋಹ ಮಾಡ್ತಾ ಇದ್ದೀರಾ, ಅವ್ರ ತಟ್ಟೆಯಲ್ಲಿ ಕಲ್ಲಾಕ್ತಾ ಇದ್ದೀರಾ ನೀವು.
ಇದಕ್ಕಾಗಿ ನಿಮಗೆ ಜನ ಮತ ಹಾಕಿದ್ರ? ಇದೊಂದು ಸ್ಪಷ್ಟವಾಗಿರುವಂತಹ ಜನ ವಿರೋಧಿ, ಬಡವರ ವಿರೋಧಿ, ರೈತರ ವಿರೋಧಿ ಸರ್ಕಾರ ಇದು. ಈಗಾಗಲೇ ರೈತ ಸಂಘ ಪ್ರತಿಭಟನೆ ಮಾಡಿದ್ವಿ. ರೈತರು, ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು, ಸಾಮಾನ್ಯ ಬಡವರು, ಕೈಗಾರಿಕೆ ಉದ್ಯಮಿಗಳು ಎಲ್ಲರೂ ಕೂಡ ತಿರುಗಿ ಬೀಳ್ತಾರೆ ಈ ಸರ್ಕಾರದ ವಿರುದ್ಧ. ಇವತ್ತು ಈ ಎಲ್ಲ ವಿಚಾರಗಳು ಇಟ್ಕೊಂಡು ನಾವು ಪ್ರತಿಭಟನೆ ಮಾಡಿದ್ರೆ ನಮ್ಮನ್ನ ಪ್ರತಿಭಟನೆ ಮಾಡೋದಕ್ಕೆ ಒಂದು ನಿಮಿಷನೂ ಕೂಡ ಬಿಡದೆ ನಮ್ಮ ನಾಯಕರನ್ನ, ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡ್ತೀರಿ. ಪೊಲೀಸ್ ರಾಜ್ಯ ಪ್ರಾರಂಭ ಆಗಿದೆ ಕರ್ನಾಟಕದಲ್ಲಿ. ನಿಮ್ಮ ಪೊಲೀಸ್ ರಾಜ್ಯಕ್ಕೂ ಹೆದರೋದಿಲ್ಲ, ಯಾವುದಕ್ಕೂ ಹೆದರೋದಿಲ್ಲ. ನಿಮ್ಮ ಲಾಠಿಯಲ್ಲಿ ಶಕ್ತಿ ಇದೆಯೋ, ನಮ್ಮ ರಟ್ಟೆಯಲ್ಲಿ ಶಕ್ತಿ ಇದೆಯೋ ಪ್ರದರ್ಶನ ಆಗ್ತಿದೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ. ನೀವು ಮಾತ್ರ ಕೇಂದ್ರದ ವಿರುದ್ಧ ಮಂತ್ರಿಗಳಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ಯಾಕೆ ಸಿದ್ದರಾಮಯ್ಯ ಹೋಗ್ಬೇಕಾಯಿತು?
ಕೇಂದ್ರದಲ್ಲಿ ಭೇಟಿ ಆಗ್ಬೇಕಾಯ್ತು, ಅಕ್ಕಿ ತರಬೇಕಾಯ್ತು. ಪ್ರತಿಷ್ಠೆನ ನಿಮಗೆ ನಿಮಗೆ ಪ್ರತಿಷ್ಠೆನ ಕೇಂದ್ರಕ್ಕೆ ಹೋಗುವಂತದ್ದು. ಕೇಂದ್ರವು ಕೂಡ ಜನರಿಂದ ಆಯ್ಕೆ ಆಗಿರುವಂತಹ ಒಂದು ಸರ್ಕಾರ. ಮೋದಿಜಿಯವರ ವಿರುದ್ಧ ನೀವು ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಆಕಾಶಕ್ಕೆ ಉಗುಳ್ದಂಗೆ. ಖಂಡಿತವಾಗಿಯೂ ಖಂಡಿತವಾಗಿಯೂ ನಿಮಗೆ ಅದು ವಾಪಸ್ ಬರ್ತದೆ. ಇದನ್ನೆಲ್ಲ ಮಾಡಿ ಲೋಕಸಭಾ ಗೆಲ್ತಿರುವಂತಹ ಭ್ರಮೆಯಲ್ಲಿ ನೀವಿದ್ದೀರಿ. ಕರ್ನಾಟಕ ಜನತೆನ ಪದೇ ಪದೇ ಮೋಸ ಮಾಡಕ್ ಸಾಧ್ಯ ಇಲ್ಲ. ನಮ್ಮ ಈ ಹೋರಾಟ ಮುಂದುವರಿತದೆ. ವಿಧಾನಸಭೆಯ ಒಳಗಡೆ, ವಿಧಾನಸಭೆಯ ಹೊರಗಡೆನೂ ಕೂಡ ಮುಂದುವರಿತದೆ. ಬರುವಂತಹ ದಿನ.
ಪರಿಷತ್ನ ಮೂರು ಸ್ಥಾನಗಳಿಗೆ ಕೈ ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಬೋಸರಾಜು, ಜಗದೀಶ್ ಶೆಟ್ಟರ್ ಅವರು, ತಿಪ್ಪಣ್ಣ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಮೂವರು ಕೂಡ ಅವಿರೋಧವಾಗಿ ಆಯ್ಕೆ ಆಗುವಂಥದ್ದು ಬಹುತೇಕ ಖಚಿತ. Because ಮೂರು ಎಲೆಕ್ಷನ್ ಇದೆಯಲ್ಲ, ಸಪ್ರೇಟ್ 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 ಆಗಿ ನಡೀತಾ ಇರುವಂಥದ್ದು. ಸೊ ಹೀಗಾಗಿ ಅತಿ ಹೆಚ್ಚು ಶಾಸಕರು ಇರುವಂಥದ್ದು ಕಾಂಗ್ರೆಸ್ನವರೇ ಆಗಿರುವಂಥ ಹಿನ್ನೆಲೆಯಲ್ಲಿ ಆ ಮೂರು ಸ್ಥಾನಗಳು ಕಾಂಗ್ರೆಸ್ಗೆ ಬರುತ್ತೆ. ಸೊ ಹೀಗಾಗಿ ಬೇರೆ ಪಕ್ಷದಿಂದ ಅಭ್ಯರ್ಥಿಗಳನ್ನ ಹಾಕೋದಿಲ್ಲ. ಸೊ ಹೀಗಾಗಿ ಅವಿರೋಧವಾಗಿ ಆಯ್ಕೆ ಆಗಲಿದ್ದಾರೆ ಮೂರು ಜನ. ಜಗದೀಶ್ ಶೆಟ್ಟರ್ ಅವರು, ಅದರ ಜೊತೆಗೆ ತಿಪ್ಪಣ್ಣ ಅವರು, ಇನ್ನು ಒಂದ್ ಕಡೆ ಬೋಸರಾಜು ಅವರು. ಈಗ ಆಲ್ರೆಡಿ ಅವರು ಸಚಿವರಾಗಿದ್ದಾರೆ. ಮೂರು ಜನನು ಕೂಡ ನಾಮಪತ್ರವನ್ನ ಸಲ್ಲಿಸಿರುವಂಥದ್ದು. ಆ ಮೂವರ ಅವಿರೋಧ ಆಯ್ಕೆ ಕೂಡ ಆಗಲಿದೆ. ಒಂದೊಂದಕ್ಕೂ ಕೂಡ ಒಂದೊಂದು ಕಾಲಮಿತಿ ಇದೆ. ಈಗ ಜಗದೀಶ್ ಶೆಟ್ಟರ್ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಅವರ ವಿಧಾನ ಪರಿಷತ್ ಸದಸ್ಯತ್ವದ ಅವಧಿ ಇರುವಂಥದ್ದು. ಇನ್ನ ಬೋಸರಾಜು ಅವ್ರದ್ದು ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಇದೆ. ನೆಕ್ಸ್ಟ್ ಇನ್ನೊಬ್ರು ತಿಪ್ಪಣ್ಣ ಅವರು ಏನ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಲಾಗಿದೆ, ಅವ್ರಿಗೆ ಬರೀ ಒಂದು ವರ್ಷ ಮಾತ್ರ ಅವಕಾಶ ಇರುವಂಥದ್ದು. ಸೊ ಈ ರೀತಿಯಾಗಿ ಮೂರು ಅವಧಿಯ ಲೆಕ್ಕಾಚಾರದಲ್ಲಿ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇರುವಂಥದ್ದು. ಸೊ ಹೀಗಾಗಿ ಸಪರೇಟ್ ಆಗಿ ನೋಟಿಫಿಕೇಶನ್ ಆಗಿರುವಂಥ ಹಿನ್ನೆಲೆಯಲ್ಲಿ ಆ ಮೂರು ಸ್ಥಾನಗಳು ಕೂಡ ಕಾಂಗ್ರೆಸ್ಗೆ ಲಭಿಸ್ತಾ ಇದೆ. Welcome back. ಸಂಜೆ ದೆಹಲಿಗೆ ಸಿದ್ದರಾಮಯ್ಯ ಅಂಡ್ ಟೀಮ್ ತೆರಳಲಿರುವಂಥದ್ದು. ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಸಂಪುಟ ಸಚಿವರು ದೆಹಲಿಗೆ ಹೋಗಲಿದ್ದಾರೆ. ಸಚಿವರ ಜೊತೆಗೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೆ ಕಾಂಗ್ರೆಸ್ನ ವರಿಷ್ಠ ರಾಹುಲ್ ಗಾಂಧಿ ಚರ್ಚೆಯನ್ನ ಮಾಡಲಿದ್ದಾರೆ. ಲೋಕಸಭೆ ಎಲೆಕ್ಷನ್ಗೆ ಅಣಿಯಾಗುವಂತ ನಿಟ್ಟಿನಲ್ಲಿ ಈ ಒಂದು ಮಹತ್ವದ ಸಭೆಯನ್ನ ಕರೆಯಲಾಗಿದೆ ಅಂತ ಹೇಳಲಾಗ್ತದೆ. ಅದರ ಜೊತೆಗೆ ಈಗ ನಾಯಕತ್ವದ ವಾರ್ ಬೇರೆ ಶುರುವಾಗಿರುವಂಥದ್ದು. ಕೆಲವರು ಬಹಿರಂಗವಾಗಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ, ಅದು ಮತ್ತೊಂದು ಪಕ್ಷಕ್ಕೆ ಅಸ್ತ್ರವಾಗ್ತಾ ಇದೆ, ಪಕ್ಷಕ್ಕೂ ಕೂಡ ಮುಜುಗರ ಆಗ್ತಾ ಇರುವಂಥದ್ದು. ಇದೆಲ್ಲದ್ರ ಬಗ್ಗೆನೂ ಕೂಡ ನಾಳೆ ಮಾತಾಡ್ಲಿದ್ದಾರೆ, ಪಾಠವನ್ನ ಮಾಡಲಾಗತ್ತೆ ಅಂತ ಹೇಳಲಾಗ್ತದೆ. ಮತ್ತೆ ಪ್ರತಿಯೊಬ್ಬ ಸಚಿವರಿಗೂ ಕೂಡ ಒಂದೊಂದು ರೀತಿಯಾದಂಥ ಟಾರ್ಗೆಟ್ ಅನ್ನ ಕೊಡ್ಲಾಗುತ್ತೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಹೆಚ್ಚಿನ ಟಾರ್ಗೆಟ್ ಅನ್ನ ಇಟ್ಕೊಳ್ಳಾಗಿದೆ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ. ಹದಿನೈದಕ್ಕೂ ಹೆಚ್ಚಿನ ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆಲ್ಲಬೇಕು ರಾಜ್ಯದಲ್ಲಿ ಅನ್ನುವಂಥ ಒಂದು ಟಾರ್ಗೆಟ್ ಅನ್ನ ಹಾಕೊಂಡಿರುವಂಥದ್ದು. ಆ ಟಾರ್ಗೆಟ್ ಅನ್ನ ರೀಚ್ ಮಾಡುವಂತ ನಿಟ್ಟಿನಲ್ಲಿ ಸಚಿವರುಗಳಿಗೆ ಟಾಸ್ಕ್ ಕೊಡ್ಲಾಗುತ್ತೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ತಿಮ್ಮೇಗೌಡ್ರೆ, ನಾಳೆ ಪ್ರಮುಖವಾಗಿ ಮೊದಲ ಬಾರಿಗೆ ಎಲ್ಲಾ ಸಚಿವರುಗಳು ಹಾಗೆ ಸಿದ್ದರಾಮಯ್ಯನವರು ಕೂಡ ವರಿಷ್ಠರನ್ನ ಭೇಟಿ ಆಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಆ ಚರ್ಚೆ ಹೈಲೈಟ್ಸ್ ಅಂತ ನೋಡೋದಾದ್ರೆ?
ಪೃಥ್ವಿರಾಜ್, ಬಹಳ ಮುಖ್ಯವಾಗಿ ಸದ್ಯದ ಮಟ್ಟಿಗೆ ನಮ್ಮ ನ್ಯೂಸ್ ಏಟೀನ್ಗೆ ಲಭ್ಯ ಆಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇವತ್ತು ಕೇವಲ ಸಿದ್ದರಾಮಯ್ಯನವರು ಮತ್ತೊಂದು ಕಡೆಯಾಗಿ ಸಂಬಂಧಪಟ್ಟಂತ ಇಲಾಖಾ ಸಚಿವರು, ಕೆಲವೊಂದಿಷ್ಟು ಮಂದಿ ಸಚಿವರಷ್ಟೇ ಏನು ನವದೆಹಲಿಯತ್ತ ಪ್ರಯಾಣವನ್ನು ಬೆಳೆಸಲಿದ್ದಾರೆ. ಅಕ್ಕಿ ಪೂರೈಕೆಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತ ಕೇಂದ್ರ ಆಹಾರ ಸಚಿವರನ್ನ ಭೇಟಿ ಮಾಡಿ ವಾಪಸ್ ಬೆಳೆದು ತೆರಳ್ತಾರೆ ಅಂತ. ಆದ್ರೆ ಈವರೆಗೂ ಕೂಡ ಡಿ ಕೆ ಶಿವಕುಮಾರ್ ಅವರೇ ನಮ್ ನಿನ್ನೆ ಮಾಧ್ಯಮಗಳೊಂದಿಗೆ ಮಾತನಾಡುವಂತ ಸಂದರ್ಭದಲ್ಲಿ ಏನು ಸಚಿವ ಸಂಪುಟದ ಸದಸ್ಯರೆಲ್ಲರೂ ಕೂಡ ಎ ಸಿ ಸಿ ಅಧ್ಯಕ್ಷರು ಮತ್ತು ಹೈಕಮಾಂಡ್ ನಾಯಕರಿಗೆ ಅಭಿನಂದನೆ ಸಲ್ಲಿಸಬೇಕು ಅನ್ನುವಂತ ನಿಟ್ಟಲ್ಲಿ ಅಪೇಕ್ಷೆ ಇತ್ತು. ಹೀಗಾಗಿ ಒಂದು ಗ್ರೂಪ್ ಫೋಟೋಗೋಸ್ಕರ ನಾವೆಲ್ಲರೂ ಕೂಡ ತೆರಳ್ತಾ ಇದೀವಿ, ಎಲ್ಲಾ ಸಚಿವರು ಕೂಡ ಆ, ನವದೆಹಲಿಯತ್ತ ಪ್ರಯಾಣವನ್ನ ಬೆಳೆಸ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಸೊ ಹೀಗಾಗಿ ಎಲ್ಲಾ ಸಚಿವರು ಕೂಡ ನವದೆಹಲಿಯತ್ತ ಪ್ರಯಾಣ ಬೆಳೆಸ್ತಾ ಇರ್ತಕ್ಕಂತ ಹಿನ್ನೆ ಹಿನ್ನೆಲೆ ಏನು ಅನ್ನೋದನ್ನ ನೋಡೋದಾದ್ರೆ, ಎಲ್ಲೋ ಒಂದ್ ಕಡೆಗೆ ಈ ಹಿಂದೆ ಇಡೀ ಕ್ಯಾಬಿನೆಟ್ ಮತ್ತೊಂದ್ ಕಡೆಗೆ ಇಡೀ ಸರ್ಕಾರ ಸಿದ್ದರಾಮಯ್ಯನವರ ಕಂಟ್ರೋಲ್ ನಲ್ಲಿತ್ತು. ಆದ್ರೆ ಈ ಬಾರಿ ಸರ್ಕಾರ ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಈ ಬಾರಿ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದನ್ನ ನೋಡಿ ಚುನಾವಣಾ ಪೂರ್ವದಿಂದಲೂ ಕೂಡ ಅಂದ್ರೆ ಪ್ರಣಾಳಿಕೆಯನ್ನ ತಯಾರು ಮಾಡೋದಾಗಿರ್ಬೋದು, ಬಿ ಫಾರಂಗಳನ್ನ ಕೊಡೋದಾಗಿರ್ಬೋದು, ಮತ್ತೊಂದ್ ಕಡೆಯಾಗಿ ಸಚಿವರ ಪಟ್ಟಿ ಫೈನಲ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಚುನಾವಣಾ ಕಾರ್ಯತಂತ್ರಗಳನ್ನ ಎಲ್ಲವೂ ಕೂಡ ರೂಪಿಸಿದ್ದು. ಮತ್ತೊಂದ್ ಕಡೆಗೆ ಸುನೀಲ್ ಕನ್ನಗೋಳ್ ಟೀಮ್ ನ ರಾಜ್ಯಕ್ಕೆ ಕಳಿಸಿ ತನ್ನದೇ ಆದಂತ ಕಾರ್ಯತಂತ್ರವನ್ನು ಮಾಡಿದ್ದು ಎಲ್ಲವೂ ಕೂಡ ಹೈಕಮಾಂಡ್ ನಾಯಕರೇ. ಸೊ ಇದೀಗ ಸರ್ಕಾರ ಅಧಿಕಾರಕ್ಕೆ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ ಇದೀಗ ಇಡೀ ಸರ್ಕಾರವನ್ನ ಹೈಕಮಾಂಡ್ ನಾಯಕರು ನಿಯಂತ್ರಿಸ್ತಾ ಇದ್ದಾರಾ, ಇಡೀ ಕಂಟ್ರೋಲ್ಗೆ ತೆಗೆದುಕೊಳ್ತಾ ಇದೆಯಾ? ಹತ್ತು ಹಲವಾರು ಚರ್ಚೆಗಳು ಈ ಮೂಲಕ ಹೊರಹೊಮ್ಮಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಎಲ್ಲಾ ಸಚಿವರಿಗೂ ಕೂಡ ದೆಹಲಿ ಮಟ್ಟದಲ್ಲೇ ದೆಹಲಿಗೆ ಆ ಬುಲಾವ್ ನೀಡೋದ್ರ ಮುಖಾಂತರ ಇದೀಗ ಸಚಿವರ ಜೊತೆ ಒನ್ ಟು ಒನ್ ಸಭೆಯನ್ನ ಮಾಡಿ ಇನ್ಸ್ಟ್ರಕ್ಷನ್ ಅನ್ನ ಕೊಡುವಂತದ್ದು. ಯಾಕಂತ ಹೇಳಿದ್ರೆ ನಮಗೆ ವಿಧಾನಸಭಾ ಚುನಾವಣೆಯಷ್ಟೇ ಲೋಕಸಭಾ ಚುನಾವಣೆಯು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಬಾರಿ ಎಲ್ಲಾ ಸಚಿವರು ಕೂಡ ಒಂದಷ್ಟು ಕ್ಷೇತ್ರಗಳ ಉಸ್ತುವಾರಿಯನ್ನು ತೆಗೆದುಕೊಳ್ಬೇಕು. ಮತ್ತೊಂದು ಕಡೆಗೆ ನೀವು ತಮ್ಮ ವೈಯಕ್ತಿಕ ಹಿತಾಸಕ್ತಿ ಎಷ್ಟು ಮುಖ್ಯವೋ ಪಕ್ಷದ ಬೆಳವಣಿಗೆಯೂ ಕೂಡ ಅಷ್ಟೇ ಮುಖ್ಯ. ಹೀಗಾಗಿ ಪಕ್ಷದ ಬೆಳವಣಿಗೆಗೂ ಕೂಡ ನೀವೆಲ್ಲರೂ ಕೂಡ ಎಲ್ಲಾ ರೀತಿಯಲ್ಲೂ ಕೂಡ ನೀವು ಸಹಕಾರವನ್ನ ಕೊಡ್ಬೇಕು ಅನ್ನುವಂತ ಒಂದು ಸಂದೇಶವನ್ನ ಇವತ್ತು ಅಂದ್ರೆ ದೆಹಲಿಗೆ ಪ್ರಯಾಣವನ್ನ ದೆಹಲಿಗೆ ಆಗಮ ಆಗಮಿಸುವಂತ ಎಲ್ಲಾ ಸಚಿವರು ಮತ್ತೆ ನಾಯಕರಿಗೆ ಎ I C C ನಾಯಕರು ಒಂದು ಪಾಠವನ್ನ ಮಾಡಲಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಚರ್ಚೆಗಳು ಕೇಳಿ ಬಂದಿರತಕ್ಕಂಥದ್ದು.
ಹ್ಮ್ ಓಕೆ ಓಕೆ, ಧನ್ಯವಾದ ತಿಮ್ಮೇಗೌಡರು ನಿಮ್ಮೆಲ್ಲ ಮಾಹಿತಿಗಾಗಿ.
ಪೃಥ್ವಿರಾಜ್.
ಕೆಲ ಹೊತ್ತಲ್ಲೇ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಮೇಯರ್ ಎಲೆಕ್ಷನ್ ನಡೆಯಲಿದೆ. ನಾಮಪತ್ರವನ್ನ ಸಲ್ಲಿಸಿರುವಂತದ್ದು ಬಿಜೆಪಿ ಮತ್ತು ಕಾಂಗ್ರೆಸ್ ಮೇಯರ್ ಅಭ್ಯರ್ಥಿಗಳು. ಬಿಜೆಪಿಯಿಂದ ವೀಣಾ ಭಾರದ್ವಾಡ್ ಮೇಯರ್ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಬಿಜೆಪಿಯಿಂದ ಉಪಮೇಯರ್ ಸ್ಥಾನಕ್ಕೆ ಸತೀಶ್ ಹಾನಗಲ್ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ನಿಂದ ಮೇಯರ್ ಸ್ಥಾನಕ್ಕೆ ಸುವರ್ಣ ಕಲ್ಲಕುಂಟಲ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಕಾಂಗ್ರೆಸ್ನಿಂದ ಉಪಮೇಯರ್ ಸ್ಥಾನಕ್ಕೆ ರಾಜು ಕಮತಿಯವರು ಉಮೇದುವಾರಿಕೆಯನ್ನ ಸಲ್ಲಿಸಿರುವಂತದ್ದು. ಮಧ್ಯಾಹ್ನ ಒಂದಕ್ಕೆ ಮತದಾನ ನಡೆಯಲಿದೆ. ಈಗ ಆಲ್ರೆಡಿ ಒಂದು ಗಂಟೆ ಹದಿನಾರು ನಿಮಿಷ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮತದಾನ ನಡೆಯಲಿದೆ. ದಾಂಡೇಲಿಯಿಂದ ಧಾರವಾಡಕ್ಕೆ ಬಿಜೆಪಿ ಸದಸ್ಯರು ಆಗಮಿಸಿದ್ರು. ದಾಂಡೇಲಿಗೆ ಕರ್ಕೊಂಡು ಹೋಗಿದ್ರು ಅವರ ಸದಸ್ಯರುಗಳನ್ನ.
ಎಲ್ಲೋ ಒಂದ್ ಕಡೆ ಆಪರೇಷನ್ ಭೀತಿ ಎದುರಾಗಿತ್ತು. ರೆಸಾರ್ಟ್ ರಾಜಕಾರಣ ಅಲ್ಲೂ ಕೂಡ ಶುರುವಾಗಿತ್ತು ಪಾಲಿಕೆ ಚುನಾವಣೆಯಲ್ಲಿ. ಸೊ ಹೀಗಾಗಿ ಭಯ ಪಡ್ಕೊಂಡು ಬಿಜೆಪಿಯವರು ತಮ್ಮ ಪಾಲಿಕೆ ಸದಸ್ಯರನ್ನ ರೆಸಾರ್ಟ್ನಲ್ಲಿ ಇಟ್ಟಿದ್ರು. ಬಿಜೆಪಿ ಸದಸ್ಯರನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಎಸ್ಕಾರ್ಟ್ ಮುಖಾಂತರ ಕರೆ ತಂದಿದ್ದಾರೆ. ಅದಾದ್ಮೇಲೆ ನಾಮಪತ್ರವನ್ನ ಸಲ್ಲಿಸಲಾಗಿದೆ. ಒಂದ್ ಕಡೆ ಕ್ರಾಸ್ ವೋಟಿಂಗ್ ಆಗಬಹುದು ಅನ್ನುವಂತ ಒಂದು ನಿರೀಕ್ಷೆ ಇರುವಂತದ್ದು. ಯಾರಿಂದ ಕ್ರಾಸ್ ವೋಟಿಂಗ್ ಅಂತ ನೋಡೋದಾದ್ರೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ ಜಗದೀಶ್ ಶೆಟ್ಟರ್ ಅವರು ಗೆಲ್ಸಿದ್ದಂತ ಅಭ್ಯರ್ಥಿಗಳು ಕಾಂಗ್ರೆಸ್ಗೆ ಮತವನ್ನ ಚಲಾಯಿಸಬಹುದು ಅನ್ನುವಂತ ನಿರೀಕ್ಷೆ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಶಿವರಾಮ ಸುಂಡಿ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವರಾಮ ಸುಂಡಿ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮತದಾನ ನಡೆಯುತ್ತೆ ಅಂತ ಕಾಣಿಸುತ್ತೆ. ಯಾವ ರೀತಿಯಾಗಿ ನಡೀತಾ ಇದೆ ಅಲ್ಲಿ ಪೈಪೋಟಿ, ಏನಾಗಬಹುದು ಅಂತ ಅನ್ಸುತ್ತೆ ಮೇಲ್ನೋಟಕ್ಕೀಗ?
ಪೃಥ್ವಿರಾಜ್, ಈಗಾಗಲೇ ಸಭಾಭವನದಲ್ಲಿ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಅದರಲ್ಲೂ ಮುಖ್ಯವಾಗಿ ಏನಂದ್ರೆ ಬಿಜೆಪಿಯಲ್ಲಿ ರಣೋತ್ಸಾಹ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಏನು ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ಏನು ಒಪ್ಪ ಏನು ಮೀಟಿಂಗ್ ನಡೀತು. ಮೀಟಿಂಗ್ ಆದ ನಂತರ ಎಲ್ಲರೂ ಸಹ ಒಂದು ರೀತಿಯಲ್ಲಿ ಒಮ್ಮತದ ಏನು ಅಭ್ಯರ್ಥಿ ಸೂಚನೆಗೆ ಒಮ್ಮತದ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಏನು ವೀಣಾ ಇರ್ಬೋದು ಮತ್ತು ಸತೀಶ್ ಮೇ ವೀಣಾ ಮೇಯರ್ ಆಗಿ ಮತ್ತು ಸತೀಶ್ ಉಪಮೇಯರ್ ಸ್ಥಾನಕ್ಕೆ ಅರ್ಜಿ ಏನು ನಾಮಪತ್ರ ಸಲ್ಲಿಸಿದ್ದಾರೆ. ಅವರ ಆಯ್ಕೆ ಬಹುತೇಕ ಖಚಿತ ಆಗ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಏನು ಏನು ಈಗ ಧಾರವಾಡ ಮಹಾನಗರ ಪಾಲಿಕೆ ವಿಚಾರಕ್ಕೆ ಬಂದಾಗ ಒಟ್ಟು ಎಂಬತ್ತ ಎರಡು ಏನು ಮತಗಳಿದ್ದಾವೆ ಮತ್ತು ಓವರಾಲ್ ನೋಡಿದಾಗ ನಲವತ್ತಾರು ಮತಗಳನ್ನ ಯಾರು ಪಡಿತಾರೆ, ಅವ್ರ ಮ್ಯಾಜಿಕ್ ನಂಬರ್ ಯಾರು ತಗೊಳ್ತಾರೆ, ಅವ್ರು ಮಾತ್ರ ವಿನ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಏನು ಎಮ್ ಎಲ್ ಸಿ ಇರ್ಬೋದು, ಎಮ್ ಎಲ್ ಎಗಳಿರ್ಬೋದು ಮತ್ತು ಸಂಸದರು, ಇವರೆಲ್ಲರ ಬೆಂಬಲ ಬಿಜೆಪಿಗೆ ಇರೋದ್ರಿಂದಾಗಿ ಮತ್ತು ಕೆಲ ಪಕ್ಷೇತರ ಸದಸ್ಯರ ಬೆಂಬಲ ಸಹ ಬಿಜೆಪಿಗೆ ಕೊಡ್ತಾ ಇರೋದ್ರಿಂದಾಗಿ ಇಲ್ಲಿ ಬಿಜೆಪಿ ಗೆಲುವು ಬಹುತೇಕ ಖಚಿತ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಬಿಜೆಪಿ ಕಾರ್ಯಕರ್ತರಲ್ಲಿ ಮತ್ತು ಮುಖಂಡರಲ್ಲಿ ರಣೋತ್ಸಾಹ ಕಾಣಿಸ್ತಾ ಇದೆ. ಅತ್ಯಂತ ಖುಷಿಯಿಂದ ಅವರು ಪಾಲಿಕೆ ಒಳಗಡೆ ಸಭಾಂಗಣಕ್ಕೆ ಹೋಗಿದ್ದಾರೆ. ಅದೇ ರೀತಿ ಏನು ಕಾಂಗ್ರೆಸ್ ವಿಚಾರಕ್ಕೆ ಬಂದಾಗ ಎಂ ಐ ಎಂ ಸೇರಿದಂತೆ ಕೆಲವೊಬ್ಬ ಸದಸ್ಯರು ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟರು ಸಹ ಈಗ ಏನು ಧಾರವಾಡ ಶಾಸಕರಾದಂತಹ ಏನು ವಿನಯ್ ಕುಲಕರ್ಣಿ ಅವರಿಗೆ ಮತದಾನದ ಹಕ್ಕು ಸಿಕ್ಕಿಲ್ಲ. ಹೀಗಾಗಿ ಈ ರೀತಿಯ ಒಂದು ಕೆಲವೊಂದು ಕಾರಣದಿಂದಾಗಿ ಕಾಂಗ್ರೆಸ್ಗಳ ಕಾಂಗ್ರೆಸ್ ಸದಸ್ಯರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಮತ್ತು ಬಿಜೆಪಿ ಸಂಖ್ಯೆ ಸದಸ್ಯರ ಸಂಖ್ಯೆ ಹೋಲಿಸಿದಾಗ ಖಂಡಿತವಾಗಿ ಬಿಜೆಪಿ ಬಹುತೇಕ ವಿನ್ ಆಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಶಿವರಾಮ ಸುಂಡಿ ನಿಮ್ಮೆಲ್ಲ ಮಾಹಿತಿಗಾಗಿ. ಡಿ ಕೆ ಶಿವಕುಮಾರ್ ಮಾತನಾಡ್ತಾ ಇದ್ದಾರೆ, ನೋಡೋಣ.
ಆಮೇಲೆ ಎರಡು ಕೆಜಿ ಅವರು ಕಡಿಮೆ ಮಾಡಿದ್ದಾರೆ. ಈಗ ನಾವು ಹತ್ತು ಕೆಜಿ ತುಂಬ್ತೀವಿ ಅಂತ ಹೇಳಿದ್ದು. ಅದಕ್ಕೆ ಅವರು ಯಾರ ಹತ್ರ ನಾವೇನು ಫ್ರೀಯಾಗಿ ಕೊಡಿ ಅಂತ ಏನು ಕೇಳ್ತಾ ಇಲ್ಲ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇನ್ನ ಐದು ಕೆಜಿ ಏನ್ ಕೊಡ್ತಿದ್ದೋ ಇನ್ನು ಐದು ಕೆಜಿ ಜೊತೆ ಸೇರಿಸಿ ನಾವು ಖರೀದಿ ಮಾಡಲಿಕ್ಕೆ ಒಂದು ಸಿಸ್ಟಮ್ ಇದೆ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಬೇರೆಯವರೆಲ್ಲ ಕಡೆ ಅವರು ಖರೀದಿ ಮಾಡಕ್ಕೆ ಒಂದು ಏಜೆನ್ಸಿ ಇದೆ. ಅವ್ರ ಮುಖಾಂತರ ನಾವು ಕೇಳಿದ್ದು, ಅವ್ರು ಒಪ್ಕೊಂಡಿದ್ರು. ಈಗ ರಾಜಕೀಯವಾಗಿ ನಮ್ಮ ರಾಜ್ಯಕ್ಕೆ ಈ ಸ್ಕೀಮ್ ಫೇಲ್ ಮಾಡಬೇಕು ಅಂತೇಳಿ ಅವರು ವಿಡ್ರಾ ಮಾಡಿದ್ದಾರೆ. ಸೊ ಅವ್ರಿಗೆ ಗೊತ್ತಿಲ್ಲ ನಮ್ಮ ಪಾಲಿಸಿ ಚೇಂಜ್ ಆಗಿದೆ ಅಂತ ಹೇಳಿದ್ದಾರೆ. ಅವ್ರ ಪಾಲಿಸಿ ಯಾರು ಚೇಂಜ್ ಮಾಡ್ಕೊಳ್ಳಿ. ಅದರಿಂದ ಅರ್ಥ ಆಗ್ತಾ ಇದೆ ಈ karnataka ರಾಜ್ಯದ ಬಡವರಿಗೆ ಯಾವ ರೀತಿ ಅವರು ದ್ರೋಹ ಮಾಡ್ತಾ ಇದ್ದಾರೆ ಅಂತ. ನಡ್ಡಾ ಅವ್ರು ಏನ್ ಮಾತಾಡಿದ್ರು, ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಯಾವ ತರದ ಸಹಕಾರನೂ ಕೊಡುವುದಿಲ್ಲ, ನಾವು ಎಲ್ಲ ಇದನ್ನ ಯೋಜನೆಗಳಿಗೆ ನಾವು ವಾಪಸ್ ಮಾಡ್ತೇವೆ, ನಾವು ಸಹಕಾರ ಕೊಡುವುದಿಲ್ಲ, ನಾವು ಗ್ರಾಂಟ್ ಕೊಡುವುದಿಲ್ಲ, ನಾವು ಫೈನಾನ್ಷಿಯಲ್ ಸಪೋರ್ಟ್ ಮಾಡೋದಿಲ್ಲ ಅಂತ ಏನ್ ಹೇಳಿದ್ರು ಅದು ಪ್ರಾರಂಭ ಮಾಡಿ ನುಡಿದಂತೆ ನಡೆದಿದ್ದಾರೆ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, karnataka ರಾಜ್ಯಕ್ಕೆ ತಂದೆ ಆದಂತ ಶಕ್ತಿ ಇದೆ. ನಾವು ಯಾವುದೇ ರಾಜ್ಯ ನಮ್ಮಿಂದ ಅವ್ರು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಬೇರೆ ರಾಜ್ಯಗಳೆಲ್ಲ ಮುಂದಕ್ಕೆ ಬಂದಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಬೇರೆ ರಾಜ್ಯಗಳ ಹತ್ರ ಎಲ್ಲ ಮಾತಾಡ್ತಾ ಇದ್ದಾರೆ. ನಾವು ಮಾತಾಡಿ ನಾವು ಖರೀದಿ ಮಾಡಿ ನಾವು ಏನ್ ಮಾತು ಕೊಟ್ಟಿದ್ದೀವಿ, ಸ್ವಲ್ಪ ದಿನ ಲೇಟ್ ಆಗ್ಬೋದು ಅಷ್ಟೇ, ಟ್ರಾನ್ಸ್ಪೋರ್ಟೇಷನ್ ಮತ್ತೊಂದು ಎಲ್ಲ. ಈಗಾಗಲೇ ನಮ್ಮ ಫುಡ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು, ನಮ್ಮ ಆಫೀಸರ್ಸು ಈಗಾಗಲೇ ಎಲ್ಲರ ಹತ್ರನೂ ಮಾತುಕತೆ ಮಾಡಿ ವ್ಯವಸ್ಥೆ ಮಾಡಿದ್ದಾರೆ. ನಾವು ನುಡಿದಂತೆ ನಡೀತೇವೆ. ಹತ್ತು ಕೆಜಿ ಅಕ್ಕಿ ಕೊಡೋದು ನಿಶ್ಚಿತ. ಸಿ ಅದು ನಮ್ಮ ಸರ್ಕಾರದ ಜವಾಬ್ದಾರಿ, ನಮ್ಮ ಜವಾಬ್ದಾರಿ. ಪಾರದರ್ಶಕವಾಗಿ ನಾವು ಅಕ್ಕಿಯನ್ನ ಖರೀದಿ ಮಾಡಿಬಿಟ್ಟು ನಾವು ಕೊಡ್ತೇವೆ. ಒಂದ್ ರೂಪಾಯಿ ಜಾಸ್ತಿ ಆಗ್ಬೋದು, ಒಂದ್ ರೂಪಾಯಿ ಕಡಿಮೆ ಆಗ್ಬೋದು. ಕೇಂದ್ರ ಸರ್ಕಾರ ಸಹಕಾರ ಕೊಟ್ಟಿದ್ರೆ ಬಡವ್ರಿಗೋಸ್ಕರ ನಾವು ಒಂದೇ ಪಾರ್ಟಿಯವ್ರು ಕೊಡ್ತಾ ಇಲ್ಲ, ಎಲ್ಲಾ ಪಾರ್ಟಿಯವ್ರಿಗೂ ಕೊಡ್ತಾ ಇದೀವಿ, ಎಲ್ಲಾ ಬಡವ್ರಿಗೂ ಕೊಡ್ತಾ ಇದೀವಿ. ಜಾತಿ, ಧರ್ಮ, ಪಕ್ಷ ನಮ್ಮ ಹತ್ರ ಯಾವುದೂ ಇಲ್ಲ. ಸರ್ವರಿಗೂ ಸಮಬಾಳು ಸಮಪಾಲು,
ನೋಡಪ್ಪ, ಲೇಟು ಆಗಲ್ಲ, ಲೇಟ್ ಆಗ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಆಗಬೇಕಲ್ಲ.
ಏನಿಲ್ಲ, ಅದೆಲ್ಲ ನಾವು ಮಾಡ್ತೀವಿ ಬಿಡಿ.
ನಾವು ವೆಸ್ಟ್ ಬೆಂಗಾಲ್ನವ್ರ ಜೊತೆ ಮಾತಾಡಿದ್ದೀವಿ, ಆಂಧ್ರದವ್ರ ಜೊತೆ ಮಾತಾಡಿದ್ದೀವಿ, ತೆಲಂಗಾಣದವ್ರ ಜೊತೆ ಮಾತಾಡಿದ್ದೀವಿ, ಛತ್ತೀಸ್ಗಢದವ್ರ ಜೊತೆ ಮಾತಾಡಿದ್ದೀವಿ.
Welcome back. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಂದಿನಿಂದ ಆರು ದಿನಗಳ ಕಾಲ ವಿದೇಶ ಪ್ರವಾಸವನ್ನ ಕೈಗೊಂಡಿದ್ದಾರೆ. ನಾಲ್ಕು ದಿನ ಅಮೆರಿಕ ಹಾಗೂ ಎರಡು ದಿನ ಈಜಿಪ್ಟ್ನಲ್ಲಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ.
से जुड़े हुए हैं, उसमें कई ठोस परिणाम आने की उम्मीद है।
ಮೋದಿ ಅವರಿಗೆ ಅಮೆರಿಕ ಸರ್ಕಾರವೇ ಈ ಸಲ ಭೇಟಿಗೆ ಆಹ್ವಾನವನ್ನು ನೀಡಿದ್ದು, ಅಮೆರಿಕದ ಆಹ್ವಾನಿತರಾಗಿ ಅಲ್ಲಿಗೆ ಭೇಟಿಯನ್ನ ನೀಡ್ತಾ ಇರುವಂತ ಭಾರತದ ಎರಡನೇ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದ್ದಾರೆ.
और अपनी यात्रा से पहले हम जो तस्वीर देख रहे हैं, प्रधानमंत्री रवाना।
ಇನ್ನು ಒಂದ್ ಕಡೆ ಅಮೆರಿಕ ಸಂಸತ್ತನ್ನ ಉದ್ದೇಶಿಸಿ ಎರಡನೇ ಸಲ ಭಾಷಣ ಮಾಡಲಿರುವಂತ ಭಾರತದ ಮೊದಲ ಪ್ರಧಾನಿ ಎಂಬ ಕೀರ್ತಿಗೂ ಕೂಡ ಭಾಜನರಾಗ್ತಾ ಇದ್ದಾರೆ. ಇನ್ನು ನಾಳೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಯಲ್ಲಿ ನಡೆಯಲಿರುವಂತ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲೂ ಕೂಡ ಮೋದಿ ಭಾಗಿಯಾಗ್ತಾ ಇದ್ದಾರೆ. ಪ್ರಧಾನಿ ಮೋದಿಗೆ ನೂರ ಎಂಬತ್ತು ದೇಶಗಳ ಪ್ರಮುಖರು ಸಾಥ್ ಕೊಡ್ತಾ ಇದ್ದಾರೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಗ ಆಲ್ರೆಡಿ ನ್ಯೂಯಾರ್ಕ್ನತ್ತ ಹೋಗ್ತಾ ಇದ್ದಾರೆ. ನಾನು ಕೆಲವೇ ಹೊತ್ತಿನಲ್ಲಿ ಅಮೆರಿಕವನ್ನ ತಲುಪಲಿರುವಂಥದ್ದು. ಸಾಕಷ್ಟು ಪ್ರಥಮಗಳಿಗೂ ಕೂಡ ಪ್ರಧಾನಮಂತ್ರಿಯವರು ಪಾತ್ರರಾಗ್ತಾ ಇರುವಂಥದ್ದು. ಇನ್ನು ನಾಳೆ ಯೋಗ ದಿನಾಚರಣೆ, ವಿಶ್ವ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಆಯೋಜನೆ ಮಾಡಿರುವಂತಹ ಒಂದು ವಿಶ್ವ ಯೋಗ ದಿನಾಚರಣೆಯಲ್ಲೂ ಕೂಡ ಪ್ರಧಾನಮಂತ್ರಿಯವರು ಭಾಗಿಯಾಗ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳೇ ನೂರ ಎಂಬತ್ತು ದೇಶಗಳ ಪ್ರಮುಖರು ಸಾಥ್ ಕೊಡ್ತಾ ಇದ್ದಾರೆ. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.